ಈ ಒಂದು ಕಾರ್ಯಕ್ರಮದ ಉದ್ಘಾಟನೆ ಬೆಳಗ್ಗೆ 11 ಗಂಟೆಗೆ ನಡೆಯುತ್ತೆ. ಬೆಂಗಳೂರಿನ ಇಕ್ರಾ ಅಂತ ಸಂಸ್ಥೆ ನೀವು ಕೇಳಿದ್ದೀರಾ, Institute for Cultural Research and Action ಅಂತೇಳಿ. ಇದರ ನಿರ್ದೇಶಕರಾದಂತಹ ವಿ ಗಾಯತ್ರಿ ಅವರು, ಅವರು ಪ್ರಕಾಶಕಿ ಕೂಡ ಹೌದು, ಲೇಖಕಿ ಕೂಡ ಹೌದು. ಅವರು ನಮ್ಮ ಜಿಲ್ಲೆಯವರೇ, ಅವರು ಮೂಲತಃ ತೀರ್ಥಹಳ್ಳಿ ತಾಲೂಕಿನವರು. ಆಕೆ ಈ ಒಂದು ಮಹಾಸಂತೆಯನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸಾಗರದ ಉಪವಿಭಾಗಾಧಿಕಾರಿಗಳಾದಂತಹ ಯತೀಶ್ ಆರ್ ಅವರು ನಿರ್ವಹಿಸ್ತಾ ಇದ್ದಾರೆ. ಹಾಗೆ ಮುಖ್ಯ ಅತಿಥಿಗಳಾಗಿ ಎಚ್.ಕೆ. ನಾಗಪ್ಪ, ಪೌರಾಯುಕ್ತರು, ನಗರಸಭೆ ಸಾಗರ ಇವರು ಬರ್ತಾರೆ. ಹಾಗೆ ಜೀವನ್ಮುಖಿ ಹಾಗೂ ಚರಕದ ಪರವಾಗಿ ಚೂಡಾಮಣಿ ರಾಮಚಂದ್ರ ಅವರು, ಗೌರಮ್ಮ ಅವರು ಇವರು ಇರ್ತಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಜಾನಪದ ಗೀತೆ ಗಾಯನ ಇರುತ್ತೆ. ಕರ್ನಾಟಕ ಜಾನಪದ ಪರಿಷತ್ ಕಲಿಕಾರ್ಥಿಗಳ ತಂಡದಿಂದ 10 ನಿಮಿಷ ಜಾನಪದ ಗಾಯನ ಇರುತ್ತೆ. ಹಾಗೆ ಮತ್ತೆ ಬಹಳ ವಿಶೇಷವಾಗಿ ಜೀವನ್ಮುಖಿ ಸದಸ್ಯರೇ 13 ಜನ ಕಳೆದ ಒಂದು ತಿಂಗಳಿಂದ ಜಾನಪದ ಕಾರ್ಯಾಗಾರವೊಂದನ್ನು ಮಾಡಿ ಜಡಿಪುಣಿ ಮಂಜುನಾಥ್ ಅವರ ನಿರ್ದೇಶನದಲ್ಲಿ ಚೌಡಿಕೆ ಕುಣಿತವನ್ನು ಕಲ್ತಿರ್ತಾರೆ. ಅದರ ಪ್ರಾಯೋಗಿಕ ಪ್ರದರ್ಶನ ಅಂತೇಳಿ ನಿನ್ನೆ ಚಂದ್ರಗುತ್ತಿಯಲ್ಲಿ ಹೋಗಿ ಒಂದು ಪ್ರದರ್ಶನವನ್ನು ನಾವು ಮಾಡಿ ಬಂದಿದ್ದೇವೆ. ಅದೊಂದು ಭಾವನಾತ್ಮಕ ಸಂಬಂಧ ಅಂತೇಳಿ ಮೊದಲ ಪ್ರದರ್ಶನವಾಗಿ ಉದ್ಘಾಟನಾ ಸಮಾರಂಭದಲ್ಲಿ ಕೂಡ ಇರುತ್ತೆ. ಅವ್ವ ಅನ್ನೋದು ಸಂತೆ ಕೇವಲ ಒಂದು ಲಾಭ ನಷ್ಟ ವ್ಯಾಪಾರ ಅನ್ನೋದು ಅಷ್ಟೇ. ಮುಖ್ಯವಾದ ಉದ್ದೇಶ ಏನಿದೆ ಅಂತಂದರೆ, ಆದಷ್ಟು ಈ ಹೊತ್ತಿಗೆ ನಾವು ಯೋಚನೆ ಮಾಡಬೇಕಾಗಿರೋದು ಪರಿಸರದ ಬಗ್ಗೆ. ಆದ್ದರಿಂದ ಫ್ಲೆಕ್ಸ್ಗಳನ್ನು ಒಂದು ಹೊರತಾಗಿ, ಹೊರಗಡೆ ಒಂದು ಮಳೆ ಬರುತ್ತೆ ಅನ್ನೋ ಕಾರಣಕ್ಕಾಗಿ ಪ್ರಿಂಟೆಡ್ ಫ್ಲೆಕ್ಸ್ ಇದೆ ಬಿಟ್ಟರೆ ಒಳಗಡೆ ಎಲ್ಲವೂ ಕೂಡ ನಾವು ಬಟ್ಟೆ ಬ್ಯಾನರ್ಗಳನ್ನೇ, ಎಲ್ಲ ಮಳಿಗೆಯವರು ಬಟ್ಟೆ ಬ್ಯಾನರ್ನೇ ಉಪಯೋಗಿಸಬೇಕು. ಮತ್ತು ಯಾರು ಪ್ಲಾಸ್ಟಿಕ್ ಕ್ಯಾರಿ ಬ್ಯಾಗ್ಗಳನ್ನು ಕೊಡಬಾರ್ದು. ಮನೆಯಿಂದನೇ ಎಲ್ಲರೂ ಬಟ್ಟೆ ಬ್ಯಾಗ್ ತರ್ಬೋದು. ಅಕಸ್ಮಾತ್ ಇಲ್ಲ ಅಂತ ಅಂದರೆ ನಾವು ಏನು ಮಾಡಿದ್ದೀವಿ ಅಂದರೆ, ನಮ್ಮ ಸಂಸ್ಥೆಯ 75 ಜನ ಮೆಂಬರ್ಸ್ ಇದ್ದೀವಿ. ಯಾರ್ಯಾರ ಮನೆಯಲ್ಲಿ ಸೀರೆಗಳಿದೆ ವೇಸ್ಟ್ ಕೊಡಿ ಅಂತ ಹೇಳಿ ಮನೆಯಲ್ಲಿ ಟೈಲರಿಂಗ್ ಮಾಡುವಂತಹ ಹೆಣ್ಮಕ್ಳನ್ನ ಹುಡುಕೊಂಡು ಹೋಗಿ ಆ ಸೀರೆಗಳನ್ನು ನಾವೇ ಕೊಟ್ಟು ಈ ಥರದ ಬ್ಯಾಗ್ಗಳನ್ನು ಮಾಡಿದ್ದೇವೆ. ಒಂದು ಹತ್ರ ಹತ್ರ ಒಂದು 400 ಬ್ಯಾಗ್ಗಳನ್ನು ನಾವೇ ತಯಾರಿಸಿ ಆ ಥರ ಟೈಲರ್ಗಳನ್ನು ಹುಡ್ಕೊಂಡು ಹೋಗಿ ಕೊಟ್ಟು, ಈ ಥರ ಕ್ಯಾರಿ ಬ್ಯಾಗೇ ನಮ್ಮ ಸಂತೆಯಿಂದ ಒಯ್ಯಬೇಕು, ಬಟ್ಟೆ ಬ್ಯಾಗ್, ಇದು ಸಿಂಥೆಟಿಕ್ ಆಗಿರಲಿ ಏನೇ ಆಗಿರಲಿ ಬಟ್ಟೆ ಬ್ಯಾಗ್ಗಳನ್ನೇ ಒಯ್ಯಬೇಕು ಅಂತ, ನಮ್ಮ ಸಂತೆಯಿಂದ ಯಾರು ಪ್ಲಾಸ್ಟಿಕ್ ಬ್ಯಾಗನ್ನು ಇಟ್ಕೊಂಡು ಹೋಗಬಾರ್ದು ಅಂತ ಅನ್ನೋದು ಒಂದು ಪುಟ್ಟ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದೀವಿ. ಇದು ಇಡೀ ಸಾಗರದ ಬೇರೆ ಬೇರೆ ಎಲ್ಲ ಕಾರ್ಯಕ್ರಮಗಳಿಗೂ ಕೂಡ ದಾಟ್ಕೊಂಡು ಹೋಗಬೇಕು ಅನ್ನೋದು ನಮ್ಮ ಆಶಯ. ಈ ಒಂದು ಹೆಣ್ಮಕ್ಳಿಗೂ ಕೂಡ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ಮತ್ತೇನಾದರೂ ಇದ್ದರೆ ನಿಮ್ಮ ಕಡೆಯಿಂದ ಪ್ರಶ್ನೆಗಳು ಕೇಳ್ಬೋದು. ನಮಸ್ಕಾರ.
ಈಗ ಒಂದು ತಿಂಗಳಿಂದ ನಡೆಯುತ್ತಲ್ಲ ಮೇಡಮ್, ಅಲ್ಲಿ SPM ರೋಡಲ್ಲಿ?
24ರ ಶನಿವಾರ ಬೆಳಗ್ಗೆ 11ರಿಂದ ರಾತ್ರಿ 9 ಗಂಟೆವರೆಗೂ ಜೀವನ್ಮುಖಿ ಹಾಗೂ ಚರಕ ಆಯೋಜಿಸುವ ಅವ್ವ ಮಹಾಸಂತೆ ನಡೆಯಲಿದೆ. ಈ ಒಂದು ಕಾರ್ಯಕ್ರಮ ಸಾಗರದ ಗಾಂಧಿ ಮೈದಾನ ನಗರಸಭೆ ಆವರಣದಲ್ಲಿ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಗೆ ಇಕ್ರಾ ಬೆಂಗಳೂರಿನ ನಿರ್ದೇಶಕರಾದಂತಹ ವಿ ಗಾಯತ್ರಿ ಅವರು ಆಗಮಿಸ್ತಾ ಇದ್ದಾರೆ. ಹಾಗೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸಾಗರದ ಉಪವಿಭಾಗಾಧಿಕಾರಿಗಳಾದಂತಹ ಯತೀಶ್ ಆರ್ ಅವರು ನಿರ್ವಹಿಸ್ತಾ ಇದ್ದಾರೆ. ಮುಖ್ಯ ಅತಿಥಿಗಳಾಗಿ ಎಚ್.ಕೆ. ನಾಗಪ್ಪ ಅವರು ಹಾಗೂ ಚರಕದ ಪರವಾಗಿ ಗೌರಮ್ಮ ಅವರು ಹಾಗೂ ಚೂಡಾಮಣಿ ರಾಮಚಂದ್ರ ಅವರು ಜೀವನ್ಮುಖಿ ಪರವಾಗಿ ಉಪಸ್ಥಿತರಿರ್ತಾರೆ. ಈ ಸಂದರ್ಭದಲ್ಲಿ ಜಾನಪದ ಗೀತ ಗಾಯನ ಕೂಡ ಇರುತ್ತೆ ಕರ್ನಾಟಕ ಜಾನಪದ ಪರಿಷತ್ ಕಲಿಕಾರ್ಥಿಗಳ ತಂಡದಿಂದ. ಹಾಗೆ ಬಹಳ ಮುಖ್ಯವಾಗಿ ಈ ಬಾರಿ ಚೌಡಿಕೆ ಕುಣಿತವನ್ನ ಜೀವನ್ಮುಖಿ ತಂಡದ ಸದಸ್ಯರೇ ಕಲಿತು ಪ್ರದರ್ಶನ ನೀಡ್ತಾ ಇದ್ದಾರೆ. ಜಡಿಗುಡಿ ಮಂಜುನಾಥ್ ಇವರ ಮಾರ್ಗದರ್ಶನದಲ್ಲಿ ಕಳೆದ ಒಂದು ತಿಂಗಳಿಂದ ಜಾನಪದ ಕಾರ್ಯಾಗಾರವನ್ನು ನಡೆಸಲಾಗಿತ್ತು. ಇದೀಗ ಪ್ರದರ್ಶನ ನಡೀತಾ ಇದೆ. ತಾವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಬೇಕು. ಹೆಚ್ಚಿನ ಸಂಖ್ಯೆಯಲ್ಲಿ ಸಾಗರದ ಸಹೃದಯರು ಬಂದು ನಮ್ಮ ಮಹಿಳಾ ಕರಕುಶಲ ಉತ್ಪನ್ನಗಳಿಗೆ ಬೆಂಬಲಿಸಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.